Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka set two thousand twenty three paper one teaching and research aptitude preparation ಸಲುವಾಗಿ ಲಾಜಿಕಲ್ ರೀಸನಿಂಗ್ ಮೇಲೆ ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಕರ್ನಾಟಕ ಸೆಟ್ಗಾಗಿ ಪ್ರಿಪೇರ್ ಮಾಡ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಅದೇ ರೀತಿ ಈ ವಿಡಿಯೋದಲ್ಲಿ ನಾವು ಲಾಜಿಕಲ್ ರೀಸನಿಂಗ್ಗೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಆ್ಯಂಡ್ ಆರ್ಗ್ಯುಮೆಂಟ್ ಮೇಲೆ ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಯೂನಿಟ್ನಿಂದ, ಲಾಜಿಕಲ್ ಯೂನಿಟ್ನಿಂದ ಐದು ಎಮ್ ಸಿ ಕ್ಯೂಗಳು ನಿಮಗೆ ಕೆ ಸೆಟ್ ಪೇಪರ್ ಒನ್ನಲ್ಲಿ ಬಂದೇ ಬರ್ತವೆ. ಅದೇ ರೀತಿ ಈ ಒಂದು ಟಾಪಿಕ್ ಸ್ಟೇಟ್ಮೆಂಟ್ ಆ್ಯಂಡ್ ಆರ್ಗ್ಯುಮೆಂಟ್ ಕೂಡ ನಿಮಗೆ ಒಂದು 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 ಪ್ರಶ್ನೆ ಇದ್ದೇ ಇರುತ್ತೆ, ಎರಡು ಅಂಕಗಳನ್ನ ತಂದುಕೊಡ್ತಾ ಇದೆ. ಒಟ್ಟು ಈ ಒಂದು ಯೂನಿಟ್ ನಿಮಗೆ ಹತ್ತು ಅಂಕಗಳನ್ನು ತಂದುಕೊಡ್ತಾ ಇದೆ. ಸೊ ಅದೇ ರೀತಿ ನೀವೇನಾದರೂ Karnataka set two thousand twenty ತ್ರೀಗಾಗಿ ಪ್ರಿಪರೇಷನನ್ನು ಮಾಡ್ತಾ ಇದ್ದರೆ teaching and research aptitude preparation ಸಲುವಾಗಿ ನಿಮ್ಮ ಪ್ರಿಪ್ರೇಷನ್ ಲೆವೆಲನ್ನು ಚೆಕ್ ಮಾಡುವ ಸಲುವಾಗಿ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾ ಕೆ ಸೆಟ್ ಇವಾಗ ಮತ್ತೆ ಮುಂದೂಡಲಾಗಿ ಫೋರ್ಟೀನ್ ಜನವರಿಗೆ ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ನಿಮಗೆಲ್ಲ ಪ್ರಿಪ್ರೇಷನ್ ಮಾಡಲು ತುಂಬಾ ಟೈಮ್ ಇದೆ. ಸೊ ಅದೇ ರೀತಿ ನಿಮ್ಮ ಪ್ರಿಪ್ರೇಷನ್ ಲೆವೆಲನ್ನು ಚೆಕ್ ಮಾಡುವ ಸಲುವಾಗಿ ನಾವು ನಿಮಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ನೀಡ್ತಾ ಇದ್ದೀವಿ with answers and explanation. So ನೀವೇನಾದರೂ ಈ ಒಂದು ಉಳಿದಿರೋ ಟೈಮ್ನಲ್ಲಿ ಐವತ್ತು ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಆದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಎಲ್ಲ ಬಿಡಿಸ್ಕೊಂಡ್ರೆ ನೀವು ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇವು ನಿಮಗೆ ಕೇವಲ ತೌಸಂಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಅಥವಾ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಪೇಪರ್ ಟೂಗಾಗಿಯೂ ಕೂಡ ನಾವು ಕಂಪ್ಲೀಟ್ ನೋಟ್ಸನ್ನು ಕೊಡ್ತಾ ಇದ್ದೀವಿ ಪಿ ಡಿ ಎಫ್ನಲ್ಲಿ ಮತ್ತು two thousand plus M C Q ಸೆಟನ್ನು ನೀಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಸೊ ಇದಕ್ಕೆ ನೀವು ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು, ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲ್ ಕೂಡ ಮಾಡ್ಬೋದು. ಸೊ ಅದೇ ರೀತಿ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಸರ್ಚ್ ಫಾರ್ ಕೋರ್ಸಸ್ನಲ್ಲಿ K SET two thousand twenty three paper one ಅಂತ ಸರ್ಚ್ ಮಾಡಿದ್ರೆ ಪೇಪರ್ ಒನ್ ಕೋರ್ಸ್ ನಿಮಗೆ ಫುಲ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಕೂಡ ಆಗ್ತಾ ಇದೆ. ಸೊ ನಾವು the first question is statement: should education be given by the government to the people free of charge? Argument one is yes, it will help in universalization of education in the country. Argument two, no, there will be budgetary pressure creating some new problems. Option A, if only one is strong. Option B, if only two is strong. Option C, both are strong. Option D, if neither one nor two is strong. So ಇಲ್ಲಿ ಪ್ರಶ್ನೆ ಏನು ಹೇಳ್ತಾ ಇದೆ, ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಎರಡು ಆರ್ಗ್ಯುಮೆಂಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಸ್ಟೇಟ್ಮೆಂಟನ್ನು ಓದಿ ಎರಡು ಎರಡು ಆರ್ಗ್ಯುಮೆಂಟ್ಗಳಲ್ಲಿ ಯಾವ ಒಂದು ಆರ್ಗ್ಯುಮೆಂಟ್ ಸರಿಯಾಗಿದೆ, ಸ್ಟ್ರಾಂಗ್ ಆಗಿದೆ ಎಂಬುದನ್ನು ಇಲ್ಲಿ ಕಂಡುಹಿಡಿಬೇಕಾಗ್ತಾ ಇದೆ. ಸೊ ಈ ಸ್ಟೇಟ್ಮೆಂಟನ್ನು ಏನು ನೀಡಿದ್ದಾರೆ, ಶಿಕ್ಷಣವನ್ನು ಸರ್ಕಾರವು ಜನಸಾಮಾನ್ಯರಿಗೆ ಉಚಿತವಾಗಿ ನೀಡಬೇಕೇ ಎಂಬುದನ್ನು ಪ್ರಶ್ನೆಯನ್ನು ನೀಡಿದ್ದಾರೆ. ಎಸ್, ನಾ ಸರ್ಕಾರ ಎಲ್ಲ ಜನರಿಗೆ ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕೆ ಎಂಬ ಪ್ರಶ್ನೆಯನ್ನು ಅವ್ರು ನಮ್ಗೆ ಕೇಳ್ತಾ ಇದ್ದಾರೆ. ಇದಕ್ಕೆ ಸಪೋರ್ಟ್ ಮಾಡಲು ಎರಡು ಆರ್ಗ್ಯುಮೆಂಟ್ಗಳನ್ನು ಕೊಟ್ ಕೊಟ್ಟಿದ್ದಾರೆ. ಮೊದಲನೇ ಆರ್ಗ್ಯುಮೆಂಟ್ ಏನು ಹೇಳ್ತಾ ಇದೆ, ಹೌದು, ಇದು ದೇಶದಲ್ಲಿ ಶಿಕ್ಷಣದ ಸಾರ್ವತ್ರೀಕರಣಕ್ಕೆ ಸಹಾಯ ಮಾಡ್ತದೆ. ಸೊ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ಸರ್ಕಾರ ಜನರಿಗೆ ಈ ಶಿಕ್ಷಣವನ್ನು ಪುಕ್ಕಟೆಯಾಗಿ ನೀಡಬೇಕು.
ಆವಾಗ ಏನಾಗುತ್ತೆ, ಎಲ್ಲರಿಗೂ ಕೂಡ ಶಿಕ್ಷಣ ದೊರೀತಾ ಇದೆ ಮತ್ತು ಶಿಕ್ಷಣದ ಸಾರ್ವತ್ರೀಕರಣ ಸಾಧ್ಯ ಆಗ್ತಾ ಇದೆ. ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ, ಇಲ್ಲ, ಕೆಲವು ಹೊಸ ಸಮಸ್ಯೆಗಳನ್ನು ಸೃಷ್ಟಿಸುವ ಬಜೆಟ್ ಒತ್ತಡ ಇರುತ್ತದೆ. ಅಂತಂದರೆ ಈ ಶಿಕ್ಷಣವನ್ನು ಎಲ್ಲರಿಗೂ, ಎಲ್ಲ ಜನರಿಗೂ ಕೂಡ ಉಚಿತವಾಗಿ ನೀಡೋದರಿಂದ ಇದು ಸರ್ಕಾರದ ಮೇಲೆ ಬಜೆಟ್ ಸಮಸ್ಯೆಗಳನ್ನು ತರ್ತಾ ಇದೆ. ಸೊ ಹೀಗಾಗಿ ಇಲ್ಲಿ option A argument one strong ಆಗಿದೆ, option B argument two strong ಆಗಿದೆ, ಆಪ್ಷನ್ ಸಿ ಆರ್ಗ್ಯುಮೆಂಟ್ ಒನ್ ಮತ್ತು ಟು ಎರಡು ಸ್ಟ್ರಾಂಗ್ ಇವೆ, ಆಪ್ಷನ್ ಡಿ ಆರ್ಗ್ಯುಮೆಂಟ್ ಒನ್ ಅಥವಾ ಟು ಎರಡು ಸ್ಟ್ರಾಂಗ್ ಇಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರವನ್ನು ನಾವಿಲ್ಲಿ ನೀಡಬೇಕು. ಸೊ ನೀವು ಸ್ಟೇಟ್ಮೆಂಟನ್ನು ಆರ್ಗ್ಯುಮೆಂಟ್ಗಳನ್ನು ಓದ್ಕೊಂಡ್ರೆ ಗೊತ್ತಾಗುತ್ತೆ, ಶಿ ಏನಾ ಸರ್ಕಾರ ಏನಾದರೂ ಶಿಕ್ಷಣವನ್ನು ಎಲ್ಲ ಜನರಿಗೆ ಉಚಿತವಾಗಿ ನೀಡಿದರೆ ಇದರಿಂದ ದೇಶದಲ್ಲಿ ಶಿಕ್ಷಣದ ಸಾರ್ವತ್ರೀಕರಣ ಕೂಡ ಸ್ಟಾ ಸಾಧ್ಯ ಆಗ್ತಾ ಇದೆ. ಆದರೆ ಜೊತೆಗೆ ಶಿಕ್ಷಣದ ಮೇಲೆ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾಗಿರೋದ್ರಿಂದ ಇದು ಸರ್ಕಾರದ ಮೇಲೆ ಬಜೆಟ್ ಸಮಸ್ಯೆಯನ್ನು ಕೂಡ ತಂದಿಡ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಏನಾಗಿದೆ, option C is the right answer. Both are strong. ಇಲ್ಲಿ ಆರ್ಗ್ಯುಮೆಂಟ್ ಒನ್ ಮತ್ತು ಆರ್ಗ್ಯುಮೆಂಟ್ ಟು ಎರಡು ಸ್ಟ್ರಾಂಗ್ ಆಗಿವೆ. ಸೊ ಶಿಕ್ಷಣವನ್ನು ಉಚಿತವಾಗಿ ನೀಡೋದರಿಂದ ಸಾರ್ವತ್ರೀಕರಣ ಆಗೋದ್ರ ಜೊತೆಗೆ ಸರ್ಕಾರದ ಮೇಲೆ ಬಜೆಟ್ ಸಮಸ್ಯೆ ಕೂಡ ಎದುರಾಗ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ. ಆರ್ಗ್ಯುಮೆಂಟ್ ಒನ್ ಮತ್ತು ಟು ಎರಡು ಪ್ರಬಲವಾಗಿವೆ. Next question number two. The statement is, should students study in early hours of morning? Argument one, yes, mind is fresh and alert at that time. Argument two, no, early risers feel sleepy throughout the day. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ, ವಿದ್ಯಾರ್ಥಿಗಳು ಮುಂಜಾನೆ ಅಧ್ಯಯನ ಮಾಡಬೇಕೇ? ಸೊ ಈ ವಿದ್ಯಾರ್ಥಿಗಳು ಬೆಳಿಗ್ಗೆ ಬೇಗನೆ ಎದ್ದು ಅಭ್ಯಾಸ ಮಾಡಬೇಕೇ ಎಂಬ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನಿದೆ, ಹೌದು, ಆ ಸಮಯದಲ್ಲಿ ಮನಸ್ಸು ತಾಜಾ ಮತ್ತು ಎಚ್ಚರವಾಗಿರ್ತದೆ. ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ, ಇಲ್ಲ, ಆರಂಭಿಕ ರೈಸರ್ಗಳು ದಿನವಿಡೀ ನಿದ್ರೆಯನ್ನು ಅನುಭವಿಸುತ್ತಾರೆ. ಸೊ ಇಲ್ಲಿ ಸ್ಟೇಟ್ಮೆಂಟ್ ಏನಿದೆ, ವಿದ್ಯಾರ್ಥಿಗಳು ಮುಂಜಾನೆ ಬೆಳಿಗ್ಗೆ ಎದ್ದು ಅಭ್ಯಾಸವನ್ನು ಮಾಡಬೇಕೇ ಎಂಬ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ವಿದ್ಯಾರ್ಥಿಗಳು ಮುಂಜಾನೆ ಬೇಗನೆ ಎದ್ದು ಅಭ್ಯಾಸವನ್ನು ಮಾಡಬೇಕು, ಏಕೆಂದರೆ ಮುಂಜಾನೆ ಅವರ ಮನಸ್ಸು ತಾಜಾ ಇರುತ್ತದೆ, ಉಲ್ಲಾಸದಿಂದ ಕೂಡಿರುತ್ತದೆ, ಹೀಗಾಗಿ ಅವರು ಸರಿಯಾಗಿ ಅಭ್ಯಾಸವನ್ನು ಮಾಡಬಹುದು. ಆದರೆ ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ, ಇಲ್ಲ, ಆರಂಭದಲ್ಲಿ ಮುಂಜಾನೆ ಬೇಗನೆ ಏಳುವ ಜನರು ದಿನವಿಡೀ ನಿದ್ರೆಯನ್ನು ಅನುಭವಿಸ್ತಾರೆ. ಸೊ ಹೀಗಾಗಿ ಯಾವ ಒಂದು ಆರ್ಗ್ಯುಮೆಂಟ್ ಇಲ್ಲಿ ಸರಿಯಾಗಿದೆ ಎಂಬುದಕ್ಕೆ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. Option only one is true. So ಏಕೆಂದರೆ ವಿದ್ಯಾರ್ಥಿಗಳು ಮುಂಜಾನೆ ಬೇಗನೆ ಎದ್ದರೆ ಆ ಸಮಯದಲ್ಲಿ ಅವರ ಮನಸ್ಸು ತಾಜಾ ಇರೋದರಿಂದ, ಎಚ್ಚರವಾಗಿರೋದರಿಂದ ಅವರು ಸರಿಯಾಗಿ ಅಭ್ಯಾಸವನ್ನು ಮಾಡ್ಬೋದು, ಓದಿದ್ದನ್ನು ಸರಿಯಾಗಿ ನೆನಪಿಟ್ಕೊಳ್ಬೋದು ಮತ್ತು ಅರ್ಥ ಮಾಡಿಕೊಳ್ಬೋದು. ಆರ್ಗ್ಯುಮೆಂಟ್ ಒನ್ ಇಲ್ಲಿ ಸರಿಯಾಗಿದೆ. ಇಲ್ಲಿ ಆರ್ಗ್ಯುಮೆಂಟ್ ಟು ಪ್ರಬಲವಾಗಿಲ್ಲ. ಯಾಕೆಂತಂದರೆ ಬೆಳಿಗ್ಗೆ ಬೇಗನೆ ಏಳುವುದನ್ನು ವಿದ್ಯಾರ್ಥಿಗಳು ರೂಢಿಸಿಕೊಂಡ್ರೆ ನಂತರ ಅವರು ನಿ ದಿನವಿಡೀ ನಿದ್ರೆಯನ್ನು ಅನುಭವಿಸುವುದಿಲ್ಲ. ಸೊ ಈಗ ಆರಂಭದಲ್ಲಿ ಒಂದು ಎರಡು ಎರಡು ಮೂರು ದಿನ ಹಾಗಾದರೆ ಆಗ್ಬೋದು, ಆದರೆ ನಂತರ ಅವರು ಅದಕ್ಕೆ ಹೊಂದ್ಕೊಂಡು ಬಿಡ್ತಾರೆ. ಸೊ ಹೀಗಾಗಿ ಆಪ್ಷನ್ ಎ ಸರಿಯಾಗಿದೆ. ಇಲ್ಲಿ ವಾದ ಒಂದು ಪ್ರಬಲವಾಗಿದೆ ಅಂತ ಹೇಳ್ಬೋದು.
Question number three, statement ಏನಿದೆ? Should India support economic liberalisation? Argument one is yes, it will boost up industrial development, leading to more supply of the commodities and low price. Argument two, no, it is against the Nehru's dream of democratic socialism. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ಆರ್ಥಿಕ ಉದಾರೀಕರಣವನ್ನು ಭಾರತ ಬೆಂಬಲಿಸಬೇಕೇ? ಸೊ ಲಿಬರಲೈಸೇಷನ್ ಅಂತ ಕರಿತೀವಿ. ಈ ಉದಾರೀಕರಣವನ್ನು ಭಾರತ ಬೆಂಬಲಿಸಬೇಕೇ ಅಥವಾ ಬೇಡವೇ ಅಂತ ಈ ಪ್ರಶ್ನೆ ಇದೆ. ಲಿಬರಲೈಸೇಷನ್ ಅಂದರೆ ನಮಗೆಲ್ಲ ಗೊತ್ತಿರುವೆ ಗೊತ್ತಿದೆ. ಇದೇನು ಮಾಡ್ತಾ ಇದೆ? ಸರ ಈ ಒಂದು ಖಾಸಗಿ ವಲಯದ ಮೇಲಿರುವ ರಿಸ್ಟ್ರಿಕ್ಷನ್ಸ್ಗಳನ್ನು ತೆಗೆದು ಹಾಕ್ತಾ ಇದೆ. ಸೊ ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಇದು ಕೈಗಾರಿಕಾ ಅಭಿವೃದ್ಧಿಯನ್ನು ಹೆಚ್ಚಿಸುತ್ತದೆ ಮತ್ತು ಸರಕುಗಳ ಹೆಚ್ಚಿನ ಪೂರೈಕೆ ಮತ್ತು ಕಡಿಮೆ ಬೆಲೆಗೆ ಕಾರಣವಾಗ್ತಾ ಇದೆ. ಸೊ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಸರ್ಕಾರ ಭಾರತ ಸರ್ಕಾರ ಉದಾರೀಕರಣವನ್ನು ಬೆಂಬಲಿಸಬೇಕು. ಒಂದು ವೇಳೆ ಸರ್ಕಾರ ಏನಾದರೂ ಲಿಬರಲೈಸೇಷನ್ನ ಬೆಂಬಲಿಸಿದರೆ ಇದರಿಂದ ಕೈಗಾರಿಕೆ ಅಭಿವೃದ್ಧಿ ಆಗ್ತಾ ಇದೆ ಮತ್ತು ಸರಕುಗಳು ಹೆಚ್ಚು ಪೂರೈಕೆ ಆಗ್ತಾ ಇದೆ ಮತ್ತು ಸರಕುಗಳು ಕಡಿಮೆ ಬೆಲೆಗೆ ಅನುಭೋಗಿಗಳಿಗೆ ಸಿಗ್ತಾ ಇವೆ ಅಂತ ಹೇಳ್ತಾ ಇದೆ. ಆರ್ಗ್ಯುಮೆಂಟ್ ಟೂ ಏನಿದೆ? ಇಲ್ಲ, ಇದು ನೆಹರು ಅವರ ಪ್ರಜಾಪ್ರಭುತ್ವ ಸಮಾಜವಾದದ ಕನಸಿಗೆ ವಿರುದ್ಧವಾಗಿದೆ. ಇಲ್ಲ, ಸರ್ ಭಾರತ ಈ ಉದಾರೀಕರಣವನ್ನು ಬೆಂಬಲಿಸಬಾರ್ದು, ಏಕೆಂದರೆ ಇದು ಜವಾಹರ್ಲಾಲ್ ನೆಹರು ಅವರ ಪ್ರಜಾಪ್ರಭುತ್ವ ಸಮಾಜವಾದದ ಕನಸಿಗೆ ಇದು ವಿರುದ್ಧವಾಗಿದೆ ಈ ಒಂದು ಪಾಲಿಸಿ ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ, both are strong. Option C ಸರಿಯಾಗಿದೆ. ಇಲ್ಲಿ ವಾದ ಒಂದು ಮತ್ತು ವಾದ ಎರಡು ಎರಡೂ ಕೂಡ ಸರಿಯಾಗಿವೆ. ಸೊ ವಾದ ಒಂದು ಸರಿಯಾಗಿದೆ, ಏಕೆಂದರೆ ಭಾರತ ಏನಾದರೂ ಲಿಬರಲೈಸೇಷನನ್ನು ಗೌರವಿಸಿದರೆ, ಪ್ರೋತ್ಸಾಹ ನೀಡಿದರೆ ಇದರಿಂದ ಏನಾಗ್ತಾ ಇದೆ? ಆ ಕೈಗಾರಿಕೆಯಲ್ಲಿ ಅಭಿವೃದ್ಧಿ ಹೆಚ್ಚಾಗ್ತಾ ಇದೆ, ಹೆಚ್ಚಿನ ಕೈಗಾರಿಕೆಗಳು ಓಪನ್ ಆಗ್ತಾ ಇವೆ. ಸೊ ಇದರಿಂದ ಸರಕುಗಳ ಸ ಪೂರೈಕೆ ಹೆಚ್ಚಾಗುತ್ತೆ, ಬೆಲೆ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಇವಾಗ ಆಗಲೇ ನಾವು ಎಲ್ ಈ ಲಿಬರಲೈಸೇಷನ್ ನೈನ್ಟೀನ್ ನೈಂಟಿ ಒನ್ನಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀವಿ. ಸೊ ಇದರಿಂದ ಆದರೆ ಇದು ಏನಾಗಿದೆ? ಜವಾಹರ್ಲಾಲ್ ನೆಹರು ಅವರ ಪ್ರಜಾಪ್ರಭುತ್ವ ಸಮಾಜವಾದದ ಕನಸಿಗೆ ಇದು ವಿರುದ್ಧ ಕೂಡ ಆಗಿದೆ. ಏಕೆಂದರೆ ಜವಾಹರ್ಲಾಲ್ ನೆಹರು ಅವರು ಈ ಒಂದು ಸೋಷಿಯಲಿಸಮ್ ಟೈಪ್ ಆಫ್ ಎಕಾನಮಿಗೆ ಹೆಚ್ಚು ಮಹತ್ವವನ್ನು ನೀಡ್ತಾ ಇದ್ರು, ಇದು ಅದಕ್ಕೆ ವಿರುದ್ಧ ಆಗಿದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ, ಎರಡೂ ಕೂಡ ಸರಿಯಾಗಿವೆ. ಇಲ್ಲಿ ವಾದ ಒಂದು ಮತ್ತು ಎರಡು ಎರಡು ಪ್ರಬಲವಾಗಿವೆ. Question number four, statement: should guides published by private agencies be banned? Argument one, yes, only then student students will start reading textbooks. Argument two, no, they are of immense help for weak students at the eleventh hour.
ಸೊ ಇಲ್ಲಿ ಏನು ಹೇಳ್ತಾ ಇದೆ ಸ್ಟೇಟ್ಮೆಂಟ್ ಏನಿದೆ, ಖಾಸಗಿ ಏಜೆನ್ಸಿಗಳು ಪ್ರಕಟಿಸುವ ಮಾರ್ಗದರ್ಶಿಗಳನ್ನು ನಿಷೇಧಿಸಬೇಕೇ? ಸೊ ಈ ಟೆಕ್ಸ್ಟ್ ಬುಕ್ಗಳನ್ನು ಬಿಟ್ಟು ಹಲವಾರು ಖಾಸಗಿ ಏಜೆನ್ಸಿಗಳು ಈ ಒಂದು ಪುಸ್ತಕಗಳನ್ನು, ನೋಟ್ಸ್ಗಳನ್ನು ಪ್ರಕಟ ಮಾಡ್ತಾರೆ, ಇದನ್ನು ನಿಷೇಧಿಸಬೇಕೇ? ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ಆಗ ಮಾತ್ರ ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳನ್ನು ಓದಲು ಪ್ರಾರಂಭಿಸ್ತಾರೆ. ಆರ್ಗ್ಯುಮೆಂಟ್ ಟೂ ಏನು ಹೇಳ್ತಾ ಇದೆ, ಇಲ್ಲ, ಅವರು ಹನ್ನೊಂದನೇ ಗಂಟೆಗೆ ದುರ್ಬಲ ವಿದ್ಯಾರ್ಥಿಗಳಿಗೆ ಅಪಾರ ಸಹಾಯ ಮಾಡುತ್ತಾರೆ. ಸೊ ಇಲ್ಲಿ ಏನಾಗ್ತಾ ಇದೆ, ಆ ಪ್ರಶ್ನೆ ಏನಿದೆ ಅಂದರೆ, ಖಾಸಗಿ ಏಜೆನ್ಸಿಗಳು ಪ್ರಕಟ ಮಾಡುವ ಈ ಮಾರ್ಗದರ್ಶಿಗಳನ್ನು ಪ್ರ ನಾವು ನಿಷೇ ಸರ್ಕಾರ ನಿಷೇಧ ಮಾಡಬೇಕೇ ಎಂಬುವ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ಇಂತಹ ಖಾಸಗಿ ಮಾರ್ಗದರ್ಶಿಗಳನ್ನು ನಾವು ಸರ್ಕಾರ ಬ್ಯಾನ್ ಮಾಡಬೇಕು, ಆವಾಗ ಮಾತ್ರ ವಿದ್ಯಾರ್ಥಿಗಳು ಪಠ್ಯ ಪುಸ್ತಕಗಳನ್ನು ಓದಲು ಆರಂಭಿಸ್ತಾರೆ. ಜೊತೆಗೆ ವಾದ ಟೂ ಏನು ಹೇಳ್ತಾ ಇದೆ, ಇಲ್ಲ, ಇವು ಇವು ಇವುಗಳನ್ನು ಬ್ಯಾನ್ ಮಾಡಬಾರ್ದು, ಇದು ದುರ್ಬಲ ವಿದ್ಯಾರ್ಥಿಗಳಿಗೆ ಹೆಚ್ಚು ಉಪಯೋಗವಾಗಿದೆ ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಏನಾಗಿದೆ, ಆಪ್ಷನ್ ಬಿ ಸರಿಯಾಗಿದೆ, only two is strong here. So ಯಾ ಏಕೆಂದರೆ ಇಲ್ಲಿ ಇಂಥ ಖಾಸಗಿ ಏಜೆನ್ಸಿಗಳು ಪ್ರಕಟಿಸುವ ಮಾರ್ಗದರ್ಶಕಗಳು ಇದ್ದರೂ ಕೂಡ ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳನ್ನು ಓದುವುದನ್ನು ಬಿಟ್ ಬಿಡ್ತಾರೆ ಅಂತ ಹೇಳಕ್ಕೆ ಬರೋದಿಲ್ಲ. ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳನ್ನ ಓದ್ತಾ ಇರಬಹುದು. ಸೊ ಹಲವಾರು ಎಲ್ಲ ವಿದ್ಯಾರ್ಥಿಗಳು ಕೇವಲ ಮಾರ್ಗದರ್ಶಿಗಳನ್ನು ಮಾತ್ರ ಫಾಲೋ ಮಾಡಲ್ಲ, ಅವರು ಪಠ್ಯಪುಸ್ತಕಗಳನ್ನು ಕೂಡ ಓದ್ತಾ ಇದ್ದಾರೆ. ಸೊ ಹೀಗಾಗಿ ಆರ್ಗ್ಯುಮೆಂಟ್ ಒನ್ ಸ್ಟ್ರಾಂಗ್ ಆಗಿಲ್ಲ, ಆರ್ಗ್ಯುಮೆಂಟ್ ಟೂ ಏನಿದೆ ಇಲ್ಲಿ ಪ್ರಬಲವಾಗಿದೆ. ಪ್ರಶ್ನೆ ಐದು, should the political parties be banned? Argument one, yes, it is necessary to teach a lesson to the politicians. Argument two, no, it will lead to an end of democracy. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ, ಈ ರಾಜಕೀಯ ಪಕ್ಷಗಳನ್ನು ನಿಷೇಧ ಮಾಡಬೇಕೇ? ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ರಾಜಕಾರಣಿಗಳಿಗೆ ಪಾಠ ಕಲಿಸುವುದು ಅವಶ್ಯಕವಾಗಿದೆ. ಆರ್ಗ್ಯುಮೆಂಟ್ ಟು, ಇಲ್ಲ, ಅದು ಪ್ರಜಾಪ್ರಭುತ್ವದ ಅಂತ್ಯಕ್ಕೆ ಕಾರಣವಾಗುತ್ತದೆ. ಸೊ ಇಲ್ಲಿ ಯಾವ ಒಂದು ಸ್ಟೇಟ್ಮೆಂಟ್ ಹೆಚ್ಚು ಪ್ರಬಲವಾಗಿದೆ? ಸೊ ಈ ಸ್ಟೇ ಆರ್ಗ್ಯುಮೆಂಟ್ಗಳನ್ನ ನಾವು ಓದಿದರೆ ಇಲ್ಲಿ ಆರ್ಗ್ಯುಮೆಂಟ್ ಟು ಪ್ರಬಲವಾಗಿದೆ. ಸೊ ಸ ರಾಜಕೀಯ ಪಕ್ಷಗಳನ್ನು ನಿಷೇಧ ಮಾಡಬೇಕೆ ಎಂಬ ಪ್ರಶ್ನೆಗೆ ಇಲ್ಲ, ಇದರಿಂದ ನಾವು ರಾಜಕೀಯ ಪಕ್ಷಗಳನ್ನು ಏನಾದರೂ ನಿಷೇಧ ಮಾಡಿದ್ರೆ ಇದರಿಂದ ಪ್ರಜಾಪ್ರಭುತ್ವದ ಅಂತ್ಯ ಆಗ್ತಾ ಇದೆ. ಸೊ ಹೀಗಾಗಿ ರಾಜಕೀಯ ಪಕ್ಷಗಳನ್ನು ಬ್ಯಾನ್ ಮಾಡಬಾರ್ದು. ಆಪ್ಷನ್ ಟು ಸರಿಯಾಗಿದೆ. ಇಲ್ಲಿ ಆ ವಾದ ಎರಡು, ಆರ್ಗ್ಯುಮೆಂಟ್ ಟು ಏನಿದೆ ಇದು ಸ್ಟ್ರಾಂಗ್ ಆಗಿದೆ. ಸೊ ಹೀಗಾಗಿ option B is the right answer. So ಇದು ರಾಜಕಾರಣಿಗೆ ಪಾಠ ಕಲಿಸಲು ಅವಶ್ಯಕ, ಇದು ಅಷ್ಟೊಂದು ಪ್ರಬಲ ಆಗಿಲ್ಲ.
ಸೊ ಪ್ರಶ್ನೆ ಆರು, should the agriculture in India be mechanized? Argument one, yes, it would lead to higher production. Argument two, no, many villagers would be left unemployed. ಭಾರತದ ಕೃಷಿಯನ್ನು ಯಾಂತ್ರೀಕರಣಗೊಳಿಸಬೇಕೇ ಎಂಬ ಒಂದು ಸ್ಟೇಟ್ಮೆಂಟನ್ನು ಇಲ್ಲಿ ನೀಡಲಾಗಿದೆ. ಇದು ಪ್ರಶ್ನೆ ಆಗಿದೆ. ನಾವು ಭಾರತದ ಕೃಷಿಯನ್ನು ಯಾಂತ್ರೀಕರಣಗೊಳಿಸಬೇಕೆ? ಯಾಂತ್ರೀಕರಣ ಅಂತಂತಂದರೆ ಇಲ್ಲಿ ಲೇಬರ್ ಪವರನ್ನು ಕಡಿಮೆ ಮಾಡಿ ಮಷಿನರಿಗಳನ್ನು ಹೆಚ್ಚಾಗಿ ಬಳಸಲಾಗುತ್ತೆ. ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಇದರಿಂದ ಉತ್ಪಾದನೆ ಹೆಚ್ಚಾಗ್ತಾ ಇದೆ. ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ? ಇಲ್ಲ, ಅನೇಕ ಗ್ರಾಮಸ್ಥರು ನಿರುದ್ಯೋಗಿಗಳಾಗ್ತಾರೆ. ಸೊ ಈ ಒಂದು ಎರಡು ಆರ್ಗ್ಯುಮೆಂಟ್ಗಳನ್ನ ಓದಿದ್ರೆ ಇಲ್ಲಿ ಆರ್ಗ್ಯುಮೆಂಟ್ ಒನ್ ಏನಿದೆ ಹೆಚ್ಚು ಪ್ರಬಲವಾಗಿದೆ ಅಂತ ಹೇಳ್ಬೋದು. ಸೊ ಏಕೆಂದರೆ ನಾವು ಏನಾದರೂ ಭಾರತದ ಕೃಷಿಯನ್ನು ಯಾಂತ್ರೀಕರಣಗೊಳಿಸಿದ್ರೆ, ಆ ಹೆಚ್ಚಿನ ಮಷಿನರಿಗಳನ್ನು ಬಳಸಿ ನಾವು ಉತ್ಪಾದನೆಯನ್ನು ಮಾಡಿದ್ರೆ ಇದರಿಂದ ಏನಾಗ್ತಾ ಇದೆ, ಉತ್ ಉತ್ಪಾದನೆ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಸೊ ನಾವು ಉತ್ಪಾದನೆಯನ್ನು ಹೆಚ್ಚು ಮಾಡ್ಬೋದು. ಸೊ ಕೃಷಿಯಲ್ಲಿ ರೈತರ ಮುಖ್ಯ ಉದ್ದೇಶ ಹೆಚ್ಚಿನ ಉತ್ಪಾದನೆಯನ್ನು ಮಾಡುವುದಾಗಿರುತ್ತೆ. ಸೊ ಹೀಗಾಗಿ ಆಪ್ಷನ್ ಎ ಸರಿಯಾಗಿದೆ. ಇಲ್ಲಿ ವಾದ ಒಂದು, ಆರ್ಗ್ಯುಮೆಂಟ್ ಒನ್ ಏನಿದೆ ಇದು ಪ್ರಬಲವಾಗಿದೆ ಅಂತ ಹೇಳ್ಬೋದು. Yes, question number seven, the statement is, should the educated people be given necessary work in villages? ವಿದ್ಯಾವಂತರಿಗೆ ಗ್ರಾಮಗಳಲ್ಲಿ ಅಗತ್ಯ ಕೆಲಸವನ್ನು ನೀಡಬೇಕೇ? ಸೊ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? Yes, they can revolutionise agriculture and revamp the rural atmosphere. Argument two, no, their education might be wasted there in villages. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ವಿದ್ಯಾವಂತರಿಗೆ ಗ್ರಾಮಗಳಲ್ಲಿ ಅಗತ್ಯ ಕೆಲಸ ನೀಡಬೇಕೇ? ಸೊ ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನಿದೆ, ಹೌದು, ಅವರು ಕೃಷಿಯಲ್ಲಿ ಕ್ರಾಂತಿಯನ್ನು ಮಾಡ್ಬೋದು ಮತ್ತು ಗ್ರಾಮೀಣ ವಾತಾವರಣವನ್ನು ಪುನರುಜ್ಜೀವನಗೊಳಿಸ್ಬೋದು. ಆರ್ಗ್ಯುಮೆಂಟ್ ಟು, ಇಲ್ಲ, ಅವರ ಶಿಕ್ಷಣ ಹಳ್ಳಿಗಳಲ್ಲಿ ವ್ಯರ್ಥವಾಗ್ಬೋದು. ಸೊ ಇದು ಆರ್ಗ್ಯುಮೆಂಟ್ಗಳನ್ನ ಓದಿದರೆ ನಿಮಗೆ ತುಂಬ ಸರಳವಾಗಿ ಈ ಒಂದು ಪ್ರಶ್ನೆ ಅರ್ಥ ಆಗ್ತಾ ಇದೆ. ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ, ವಾದ ಒಂದು ಪ್ರಬಲವಾಗಿದೆ. ಸೊ ವಿದ್ಯಾವಂತರಿಗೆ ಗ್ರಾಮಗಳಲ್ಲಿ ಕೆಲಸವನ್ನು ನೀಡಬೇಕು. ಇದರಿಂದ ಏನಾಗ್ತದೆ, ಅವರು ವಿದ್ಯಾವಂತರಾಗಿರೋದ್ರಿಂದ ಕೃಷಿಯಲ್ಲಿ ಉತ್ತಮವಾದ ಮೆಥಡ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಇದರಿಂದ ಕೃಷಿಯಲ್ಲಿ ಕ್ರಾಂತಿಯನ್ನು ತರ್ತಾ ಇದ್ದಾರೆ. ಇದರಿಂದ ಗ್ರಾಮೀಣ ವಾತಾವರಣವನ್ನು ಅವರು ಸುಧಾರಣೆ ಮಾಡ್ತಾ ಇದೆ. ಸೊ ಈಗ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. Question number eight, statement, should the duration of the parliamentary government be increased? Argument one, yes, it will reduce the expenses on elections and also reduce inflation. Argument two is no, it will take longer time to change a ruling party even if it is corrupt.
ಸೊ ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ಸಂಸದೀಯ ಸರ್ಕಾರದ ಅವಧಿಯನ್ನು ಹೆಚ್ಚಿಸಬೇಕೇ? ಸೊ ಆರ್ಗ್ಯುಮೆಂಟ್ ಒನ್, ಹೌದು, ಇದು ಚುನಾವಣೆಯ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಹಣದುಬ್ಬರವನ್ನು ಕೂಡ ಕಡಿಮೆ ಮಾಡುತ್ತದೆ. ಆರ್ಗ್ಯುಮೆಂಟ್ ಟು, ಇಲ್ಲ, ಆಡಳಿತ ಪಕ್ಷವು ಭ್ರಷ್ಟವಾಗಿದ್ದರೂ ಅದನ್ನು ಬದಲಾಯಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಸೊ ಇಲ್ಲಿ ಯಾವ ಒಂದು ಆರ್ಗ್ಯುಮೆಂಟ್ ಹೆಚ್ಚು ಪ್ರಬಲವಾಗಿದೆ ಅಂತಂದರೆ ಇಲ್ಲಿ ಎರಡೂ ಆರ್ಗ್ಯುಮೆಂಟ್ಗಳು ಕೂಡ ಹೆಚ್ಚು ಪ್ರಬಲವಾಗಿವೆ. Both the arguments are strong here. So ಸಂಸದೀಯ ಸರ್ಕಾರ ಅವಧಿಯನ್ನು ಹೆಚ್ಚಿಸಬೇಕೆ ಎಂಬ ಪ್ರಶ್ನೆಗೆ ಆರ್ಗ್ಯುಮೆಂಟ್ ಒನ್ ಕೂಡ ಪ್ರಬಲವಾಗಿದೆ. ಏಕೆಂದರೆ ಇದರ ಈ ಒಂದು ಸಂಸದೀಯ ಸರ್ಕಾರದ ಅವಧಿಯನ್ನು ಹೆಚ್ಚಿಗೆ ಮಾಡಿದರೆ ಚುನಾ ಚುನಾವಣೆ ಮುಂದೋಗ್ತದೆ, ಇದರಿಂದ ಚುನಾವಣೆ ವೆಚ್ಚ ಕೂಡ ಕಡಿಮೆ ಆಗ್ತದೆ ಮತ್ತು ಹಣದುಬ್ಬರ ಕೂಡ ಕಡಿಮೆ ಆಗ್ತದೆ. ಇದು ಕೂಡ ಪ್ರಬಲವಾಗಿದೆ. ಆದರೆ ಇದರಿಂದ ಆಡಳಿತ ಪಕ್ಷ ಭ್ರಷ್ಟವಾಗಿದ್ದರೂ ಕೂಡ ಅದನ್ನು ನಾವು ಬದಲಾಯಿಸಲು ಸಾಧ್ಯ ಆಗುವುದಿಲ್ಲ ಅಥವಾ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತದೆ. ಸೊ ಇದರಿಂದ ಎರಡೂ ಆರ್ಗ್ಯುಮೆಂಟ್ಗಳು ಕೂಡ ಇಲ್ಲಿ ಪ್ರಬಲವಾಗಿವೆ ಅಂತ ಹೇಳ್ಬೋದು. So question number nine statement is, do good quality products need wide publicity? Argument one, yes, in the present day world of competition, customers cannot know about uh, a new product without proper publicity. So argument two, no, good quality products automatically attract customers and thus speak for themselves. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ಉತ್ತಮ ಗುಣಮಟ್ಟದ ಉತ್ಪನ್ನಗಳಿಗೆ ವ್ಯಾಪಕ ಪ್ರಚಾರದ ಅಗತ್ಯವಿದೆಯೇ? ಸೊ ಉತ್ತಮವಾಗಿರುವ ಉತ್ತಮ ಗುಣಮಟ್ಟವನ್ನು ಹೊಂದಿರುವ ವಸ್ತುಗಳಿಗೆ ನಾವು ಉತ್ತಮ ನಾವು ಹೆಚ್ಚಿನ ಪ್ರಚಾರವನ್ನು ಮಾಡುವ ಅವಶ್ಯಕತೆ ಇದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಇಂದಿನ ಈ ಒಂದು ಸ್ಪರ್ಧೆಯ ಜಗತ್ತಿನಲ್ಲಿ ಗ್ರಾಹಕರಿಗೆ ಸರಿಯಾದ ಪ್ರಚಾರವಿಲ್ಲದೆ ಹೋದರೆ ಹೊಸ ಉತ್ಪನ್ನದ ಬಗ್ಗೆ ತಿಳಿಯಲು ಸಾಧ್ಯವಿಲ್ಲ. ಸೊ ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ? ಇಲ್ಲ, ಪ್ರಚ ಉತ್ ಇದು ಒಂದು ಉತ್ತಮ ಗುಣಮಟ್ಟದ ವಸ್ತು ಆಗಿರೋದ್ರಿಂದ ಇದಕ್ಕೆ ಪ್ರಚಾರ ಮಾಡುವ ಅವಶ್ಯಕತೆ ಇಲ್ಲ, ಇದು ತಾನಾಗಿಯೇ ಕಸ್ಟಮರ್ಸ್ಗಳನ್ನು, ಗ್ರಾಹಕರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಸೊ ಇಲ್ಲಿ ಎರಡೂ ಸ್ಟೇ ಎರಡೂ ಕೂಡ ಪ್ರಬಲವಾಗಿವೆ, ಎರಡು ಸ್ಟೇಟ್ಮೆಂಟ್ಸ್ಗಳು ಕೂಡ ಪ್ರಬಲವಾಗಿ. Both the statements are strong here. So question number ten statement, should private sector be permitted to enter into the public utility services? Argument one, yes, they are doing well in advanced Western countries. Argument two is no, it is risky to put these services in private hands. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ಸಾರ್ವಜನಿಕ ಉಪಯುಕ್ತತೆಯ ಸೇವೆಗಳಿಗೆ ಖಾಸಗಿ ವಲಯಕ್ಕೆ ಪ್ರವೇಶ ಪ್ರವೇಶಿಸಲು ಅನುಮತಿಯನ್ನು ನೀಡಬೇಕೇ? ಅಂದರೆ ಸಾರ್ವಜನಿಕ ಉಪಯುಕ್ತತೆ ಸೇವೆಗಳನ್ನು ನಾವು ಖಾಸಗಿ ವಲಯಕ್ಕೆ ಬಿಟ್ಟುಕೊಡಬೇಕೇ? ಖಾಸಗಿ ವಲಯದ ಜನರು ಪ್ರವೇಶ ಮಾಡಲು ಅನುಮತಿಯನ್ನು ಸರ್ಕಾರ ನೀಡಬೇಕೇ ಎಂಬುವ ಪ್ರಶ್ನೆ ಇದೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಅವರು ಮುಂದುವರೆದ ಪಾಶ್ಚಿಮಾತ್ಯ ದೇಶಗಳಲ್ಲಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಪ್ರೈವೇಟ್ ಸೆಕ್ಟರ್ ಏನಿದೆ ಡೆವಲಪ್ಡ್ ಕಂಟ್ರೀಸ್ನಲ್ಲಿ ತುಂಬ ಚೆನ್ನಾಗಿ ಕಾರ್ಯವನ್ನು ಮಾಡ್ತಾ ಇದೆ.
ಸೊ ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ? ಇಲ್ಲ, ಈ ಸೇವೆಗಳನ್ನು ಖಾಸಗಿ ಕೈಯಲ್ಲಿ ನೀಡುವುದು ಅಪಾಯಕಾರಿಯಾಗಿದೆ. ಸೊ ಇಂತಹ ಸಾರ್ವಜನಿಕ ವಲಯದ ಸೇವೆಗಳನ್ನು ನಾವು ಖಾಸಗಿ ಜನರಿಗೆ ಕೊಡಬಾರ್ದು ಅಂತ ಆರ್ಗ್ಯುಮೆಂಟ್ ಟು ಹೇಳ್ತಾ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಇದೆ, if neither one nor two is strong. So ಇಲ್ಲಿ ಯಾವುದೇ ಒಂದು ಸ್ಟೇ ಸ್ಟೇಟ್ಮೆಂಟ್, ಯಾವುದೇ ಆರ್ಗ್ಯುಮೆಂಟ್ ಅಷ್ಟೊಂದು ಪ್ರಬಲವಾಗಿಲ್ಲ. ಸೊ ಇಲ್ಲಿ option D is the right answer. So question number eleven, statement is, should coal engines be replaced by electric engines in trains? Argument one, yes, coal engines cause a lot of pollution. Argument two, no, India does not produce enough electricity to fulfill even the domestic needs. So ಇಲ್ಲಿ ಹೇಳಿಕೆ ಸಮರ್ಥನೆ ಏನು ಹೇಳ್ತಾ ಇದೆ? ರೈಲುಗಳಲ್ಲಿ ಕಲ್ಲಿದ್ದಲು ಇಂಜಿನ್ಗಳನ್ನು ಎಲೆಕ್ಟ್ರಿಕ್ ಇಂಜಿನ್ಗಳಿಗೆ ಬದಲಾಯಿಸಬೇಕೇ? ಸೊ ರೈಲುಗಳಲ್ಲಿ ಕಲ್ಲಿದ್ದಲು ಇಂಜಿನ್ಗಳನ್ನು ಬಳ ಬದಲಾಗಿ ನಾವು ಎಲೆಕ್ಟ್ರಿಕ್ ಇಂಜಿನ್ಗಳನ್ನು ಬಳಸಬೇಕೇ ಎಂಬುವ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇದಕ್ಕೆ ವಾದ ಒಂದು ಏನು ಹೇಳ್ತಾ ಇದೆ? ಹೌದು, ಕಲ್ಲಿದ್ದಲು ಎಂಜಿನ್ಗಳು ಬಹಳಷ್ಟು ಮಾಲಿನ್ಯವನ್ನು ಉಂಟು ಮಾಡ್ತಾ ಇವೆ. ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ? ಇಲ್ಲ, ದೇಶೀಯ ಅಗತ್ಯಗಳನ್ನು ಪೂರೈಸಲು ಭಾರತವು ಸಾಕಷ್ಟು ವಿದ್ಯುತ್ತನ್ನು ಉತ್ಪಾದಿಸ್ತಾ ಇಲ್ಲ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಏನಾಗಿದೆ? ಸರಿಯಾಗಿದೆ ಇಲ್ಲಿ. ಸೊ ಈ ಒಂದು ಕಲ್ಲಿದ್ದಲು ಎಂಜಿನ್ಗಳು ಹೆಚ್ಚಿನ ಮಾಲಿನ್ಯವನ್ನು ಉಂಟು ಮಾಡೋದ್ರಿಂದ ಇವುಗಳನ್ನು ನಾವು ಬದಲಾಯಿಸಿ ಎಲೆಕ್ಟ್ರಿಕ್ ಇಂಜಿನ್ಗಳನ್ನು ಬಳಕೆ ಮಾಡಬೇಕಾಗ್ತಾ ಇದೆ. ಸೊ ಇಲ್ಲಿ option A is correct if only one is strong. So ಇಲ್ಲಿ ವಾದ ಒಂದು, ಆರ್ಗ್ಯುಮೆಂಟ್ ಒನ್ ಏನಿದೆ ಇದು ಪ್ರಬಲವಾಗಿದೆ ಅಂತ ಹೇಳ್ಬೋದು. Question number twelve, the statement is Indian cricket team should continue playing against the Pakistan cricket team. Argument one, yes, it attracts both Indian and Pakistani audiences. Argument two, no, it, it creates a dispute between India and Pakistan. So ಇಲ್ಲಿ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇದೆ? ಭಾರತವು ಕ್ರಿಕೆಟ್ ತಂಡ ಪಾಕಿಸ್ತಾನ್ ಕ್ರಿಕೆಟ್ ತಂಡದ ವಿರುದ್ಧ ಆಡುವುದನ್ನು ಮುಂದುವರಿಸಬೇಕು. ಭಾರತ ಕ್ರಿಕೆಟ್ ತಂಡ ಏನಿದೆ ಇದು ಪಾ ಪಾಕಿಸ್ತಾನ್ ಕ್ರಿಕೆಟ್ ತಂಡದ ವಿರುದ್ಧ ವಿರುದ್ಧ ಆಟ ಆಡುವುದನ್ನು ಮುಂದುವರಿಸಬೇಕಾಗ್ತಾ ಇದೆ. ಸೊ ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ? ಹೌದು, ಇದರಿಂದ ಇದು ಭಾರತ ಮತ್ತು ಪಾಕಿಸ್ತಾನಿ ಪ್ರೇಕ್ಷಕರನ್ನ ಆಕರ್ಷಿಸ್ತಾ ಇದೆ. ಅಂದರೆ ಭಾರತದವರಾಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಈ ಭಾರತ ಪಾಕಿಸ್ತಾನ ಮ್ಯಾಚನ್ನು ನೋಡಲು ಹೆಚ್ಚು ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದಾರೆ. ಆರ್ಗ್ಯುಮೆಂಟ್ ಟೂ ಏನು ಹೇಳ್ತಾ ಇದೆ? ಇಲ್ಲ, ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿವಾದವನ್ನು ಸೃಷ್ಟಿಸ್ತದೆ. ಸೊ ಇದರಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿವಾದ ವಿವಾದ ಹೆಚ್ಚಾಗೋದ್ರಿಂದ ಈ ಎರಡು ಟೀಮ್ಗಳು ಆಟವನ್ನು ಆಡಬಾರ್ದು ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ option C, we both the statements are strong here. ಇಲ್ಲಿ ವಾದ ಒಂದು ಮತ್ತು ವಾದ ಎರಡು ಎರಡೂ ಕೂಡ ಏನಾಗಿವೆ? ಸ್ಟ್ರಾಂಗ್ ಆಗಿವೆ, ಪ್ರಬಲವಾಗಿವೆ.
ಸೊ ಭಾರತ ಮತ್ತು ಕ್ರಿಕೆಟ್ ಆಟ ಆಡೋದ್ರಿಂದ ಇದು ಭಾರತ ಪಾಕಿಸ್ತಾನಿ ಪ್ರೇಕ್ಷಕರನ್ನು ಆಕರ್ಷಿಸುತ್ತದೆ. ಜೊತೆಗೆ ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸ್ವಲ್ಪ ವಿವಾದವನ್ನು ಕೂಡ ಸೃಷ್ಟಿ ಮಾಡ್ತದೆ. Question number thirteen, statement: should there be students union in college or university? Argument one, no, this will create a political atmosphere in the campus. Argument two, yes, it is very necessary as students are potential future political leaders. So ಹೇಳಿಕೆ ಏನಿದೆ, ಕಾಲೇಜು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳ ಒಕ್ಕೂಟ ಇರಬೇಕೇ? ಸೊ ಇದಕ್ಕೆ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಇಲ್ಲ, ಇದು ಕ್ಯಾಂಪಸ್ನಲ್ಲಿ ರಾಜಕೀಯ ವಾತಾವರಣವನ್ನು ಸೃಷ್ಟಿಸ್ತಾ ಇದೆ. ಆರ್ಗ್ಯುಮೆಂಟ್ ಟು, ಹೌದು, ವಿದ್ಯಾರ್ಥಿಗಳು ಭವಿಷ್ಯದ ರಾಜಕೀಯ ನಾಯಕರಾಗಿರುವುದರಿಂದ ಇದು ತುಂಬ ಅವಶ್ಯಕವಾಗಿದೆ. ಸೊ ಇಲ್ಲಿ ಆಪ್ಷನ್ ಸಿ ಏನಾಗಿದೆ, ಸರಿಯಾಗಿದೆ. ಇಲ್ಲಿ ಎರಡೂ ಆರ್ಗ್ಯುಮೆಂಟ್ಸ್ ಕೂಡ ಇಲ್ಲಿ ಸರಿಯಾಗಿವೆ. ಸೊ ಕಾಲೇಜುಗಳಲ್ಲಿ ಅಥವಾ ವಿದ್ಯಾ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿ ಒಟ್ಟು ಒಗ್ಗಟ್ಟುಗಳು ಇರಬೇಕು. ಇದರಿಂದ ಇದು ಕಾಲೇಜಿನಲ್ಲಿ ರಾಜಕೀಯ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ, ರಾಜಕೀಯದ ಬಗ್ಗೆ ತಿಳಿಸ್ಕೊಡ್ತಾ ಇದೆ, ಮತ್ತು ವಿದ್ಯಾರ್ಥಿಗಳು ಭವಿಷ್ಯದ ರಾಜಕೀಯ ನಾಯಕರಾಗುವುದರಿಂದ ಅವರಿಗೂ ಕೂಡ ಇದು ಅವಶ್ಯಕವಾಗಿದೆ. ಸೊ ಹೀಗಾಗಿ ಎರಡು ಸ್ಟೇಟ್ಮೆಂಟ್ ಆರ್ಗ್ಯುಮೆಂಟ್ಸ್ಗಳು ಇಲ್ಲಿ ಸ್ಟ್ರಾಂಗ್ ಆಗಿವೆ. So question number fourteen, statement: should every house use solar energy in order to reduce the need of electricity? Argument one, yes, it will conserve our sources and it will promote environmental compatibility. Argument two, no, panels are costly and all the house cannot buy it without subsidy. So ಇಲ್ಲಿ ಆರ್ಗ್ ಹೇಳಿಕೆ ಏನು ಹೇಳ್ತಾ ಇದೆ, ವಿದ್ಯುತ್ನ ಅಗತ್ಯವನ್ನು ಕಡಿಮೆ ಮಾಡಲು ಪ್ರತಿ ಮನೆಯು ಸೌರಶಕ್ತಿಯನ್ನು ಬಳಸಬೇಕೇ? ಸೊ ಆರ್ಗ್ಯುಮೆಂಟ್ ಒನ್ ಏನು ಹೇಳ್ತಾ ಇದೆ, ಹೌದು, ಇದು ನಮ್ಮ ಮೂಲಗಳನ್ನು ಸಂರಕ್ಷಿಸುತ್ತದೆ ಮತ್ತು ಇದು ಪರಿಸರ ಹೊಂದಾಣಿಕೆಯನ್ನು ಉತ್ತೇಜಿಸುತ್ತದೆ. ಆರ್ಗ್ಯುಮೆಂಟ್ ಟು, ಇಲ್ಲ, ಫಲಕಗಳು ದುಬಾರಿಯಾಗಿವೆ ಮತ್ತು ಎಲ್ಲ ಮನೆಗಳು ಸಬ್ಸಿಡಿ ಇಲ್ಲದೆ ಖರೀದಿಸಲು ಸಾಧ್ಯವಿಲ್ಲ. ಸೊ ಹೀಗಾಗಿ ಪ್ರಶ್ನೆ ಏನಿದೆ, ವಿದ್ಯುತ್ತಿನ ಅಗತ್ಯವನ್ನು ಕಡಿಮೆ ಮಾಡಲು ಪ್ರತಿ ಮನೆಯೂ ಕೂಡ ಸೌರಶಕ್ತಿಯನ್ನು, ಸೋಲಾರ್ ಪ್ಯಾನಲ್ಗಳನ್ನ ಬಳಸಬೇಕೆಂಬ ಪ್ರಶ್ನೆ ಇದೆ. ಇದಕ್ಕೆ ಆರ್ಗ್ಯುಮೆಂಟ್ ಒನ್, ಹೌದು ಬಳಸಬೇಕು, ಇದರಿಂದ ಇದು ಮೂಲಗಳನ್ನ ಸಂರಕ್ಷಣೆ ಮಾಡ್ತಾ ಇದೆ ಮತ್ತು ಪರಿಸರ ಸಂರಕ್ಷಣೆ ಹೆಚ್ಚಾಗ್ತಾ ಇದೆ. ಸೊ ಆರ್ಗ್ಯುಮೆಂಟ್ ಟು ಏನು ಹೇಳ್ತಾ ಇದೆ, ಇಲ್ಲ, ಈ ಸೋಲಾರ್ ಪ್ಯಾನಲ್ಗಳು ತುಂಬ ದುಬಾರಿಯಾಗಿವೆ, ಎಲ್ಲ ಜನರಿಗೂ ಸಬ್ಸಿಡಿ ಇಲ್ಲದೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. So here option A is strong if only one is strong, because ಎಲ್ಲ ಜನರಿಗೂ ಕೊಂಡುಕೊಳ್ಳುವ ಕೆಪಾಸಿಟಿ ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಸೊ ಹೀಗಾಗಿ ಆರ್ಗ್ಯುಮೆಂಟ್ ಟು ಇಲ್ಲಿ ಅಷ್ಟೊಂದು ಪ್ರಬಲವಾಗಿಲ್ಲ. ಸೊ ಆರ್ಗ್ಯುಮೆಂಟ್ ಒನ್ ಮಾತ್ರ ಇಲ್ಲಿ ಹೆಚ್ಚು ಪ್ರಬಲವಾಗಿದೆ. Question number fifteen, statement: should non-vegetarian food be totally banned in, in our country? Argument one, yes, it is expensive and therefore it is beyond the means of the um, most people in our country. Argument two, no, any type of food unless verified to be harmful should not be banned in a democratic country like ours.
ಸ್ಟೇಟ್ಮೆಂಟ್ ಏನಿದೆ, ನಮ್ಮ ದೇಶದಲ್ಲಿ ಮಾಂಸಾಹಾರವನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕೇ? ಆರ್ಗ್ಯುಮೆಂಟ್ ಒನ್, ಹೌದು, ಇದು ದುಬಾರಿಯಾಗಿದೆ ಮತ್ತು ಅದರಿಂದ ನಮ್ಮ ದೇಶದ ಹೆಚ್ಚಿನ ಜನರಿಗೆ ಇದು ಅಸಾಧ್ಯವಾಗಿದೆ. ಆರ್ಗ್ಯುಮೆಂಟ್ ಟು, ಇಲ್ಲ, ಯಾವುದೇ ರೀತಿಯ ಆಹಾರವು ಹಾನಿಕಾರಕ ಎಂದು ಪರಿಶೀಲಿಸಿದ ಹೊರತು ನಮ್ಮಂಥ ಪ್ರಜಾಪ್ರಭುತ್ವ ದೇಶದಲ್ಲಿ ನಿಷೇಧಿಸಬಾರದು. ಸೊ ನಾಲ್ಕು ಆಪ್ಷನ್ಗಳನ್ನು ನೀಡಿದ ನೀಡಲಾಗಿದೆ. Option A only argument one ಪ್ರಬಲವಾಗಿದೆ, option B argument two ಪ್ರಬಲವಾಗಿದೆ, option C argument one and two ಎರಡೂ ಪ್ರಬಲವಾಗಿವೆ, ಆಪ್ಷನ್ ಡಿ ಯಾವುದೇ ವಾದ ಪ್ರಬಲ ಆಗಿಲ್ಲ. ಸೊ ಇದಕ್ಕೆ ನೀವು ಸರಿಯಾದ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಬೇಕು. ಸೊ ಇದರಿಂದ ನಿಮಗೆ ಎಷ್ಟು ಅರ್ಥ ಆಗಿದೆ ಎಂಬುದನ್ನು ಗೊತ್ತಾಗ್ತದೆ ಗೊತ್ತಾಗ್ತದೆ ನಿಮ್ಮ ಪ್ರಿಪ್ರೇಷನ್ ಲೆವೆಲ್ ಕೂಡ ನಿಮಗೆ ತಿಳಿತದೆ. ಸೊ ಅದೇ ರೀತಿ ಫ್ರೆಂಡ್ಸ್, ನೀವೇನಾದರೂ Karnataka set two thousand twenty ತ್ರೀಗಾಗಿ prepare ಮಾಡ್ತಾ ಇದ್ದರೆ ನಿಮ್ಮ ಪ್ರಿಪ್ರೇಷನ್ ಲೆವೆಲನ್ನು ಬೂಸ್ಟ್ ಮಾಡುವ ಸಲುವಾಗಿ paper one teaching and research aptitude ಸಲುವಾಗಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು ಪಿ ವೈ ಕ್ಯೂಗಳನ್ನು ಕೊಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಪೇಪರ್ ಟೂಗಾಗಿ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ, two thousand plus M C Q ಸೆಟ್ಟನ್ನು ಕೊಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ನೀವು eight double six nine three one six nine one nine ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಕಾಲ್ ಮಾಡೋದ್ರ ಮೂಲಕ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. Thank you.